ನಿಮ್ಮವಣ್ಣ ಏನು ಹೇಳಿದ್ರ?
1.40.
1.40. ನಾಲ್ಕಲ್ಲ?
ಆರಲ್ಲ.
ಆರಲ್ಲಾಗ್ಯವೆ. ಯಾವೂರು?
ಬೆಳ್ಳೂರು.
ಬೆಳ್ಳೂರು. ಅದಕ್ಕೆ ಹೇಳಿದ್ರ?
28.5.
28.5. ಇವು ನಿಮ್ಮವ?
ಅವು ನಮ್ಮ.
ಇವಕ್ಕೆ ಹೇಳಿದ್ರ?
ವ್ಯಾಪಾರ ಆಗೋಗ್ಬಿಟ್ರು.
ಆಗೋಗ್ಯವ? ಎಷ್ಟಕ್ಕೆ?
1.40.
1.40ಕ್ಕೆ ಆಗೋಗ್ಯವೆ. ಇವಕ್ಕೆ?
ಅವಕ್ಕೆ 95 ಹೇಳ್ತಾ ಇದ್ದೀವಿ.
95. ಇವಕ್ಕೆ?
ಅವಕ್ಕೆ 58.
58. ಇವು 95. ಹಾಂ. ಹಾಂ.
ಬುದ್ಧಿ, ಅಲ್ಲಿ ಕರಿಯಣ್ಣ ಹಿಡೀರಿ.
ಯಾವಾಗ ಬನ್ರಿ?
ಈಗ ಬಂದಕ್ಕಂತ ಬಂದಿದ್ ಬುದ್ಧಿ.
ಹಾಂ ಹಾಂ. ಯಾವ ನಿಮ್ಮವು?
ಇವು ಏಕ ಬುದ್ಧಿ.
ಇವೆಲ್ಲ ನಿಮ್ಮವೇ?
ಹಾಂ.
ಎಲ್ಲಿ ಎಷ್ಟು ಸಾವಿರದಿಂದ ಎಷ್ಟು ಲಕ್ಷ ತಕಾವೆ?
1 ಲಕ್ಷ ಗಂಟೆ, 1.20 ಗಂಟೆ ಬುದ್ಧಿ.
1 ಲಕ್ಷದಿಂದ 1.20 ತಕಾವೆ.
ಹಾಂ.
ಪಾಂಡವಪುರ ಅಲ್ವಾ?
ಹಾಂ.
ಯಾವ್ದು?
1.50, 1.60 ಹೇಳ್ತಾವೆ ಇವು.
ಯಾವ? ಹಾಂ.
ನೋಡಿ, ಇವು ನಮ್ಮ hallikar.
ಅವಳಿ ಏನು ಹೇಳಿದ್ರ?
ಓಕೆ, 75 ಹೇಳ್ತಾವೆ.
75.
ಇವು 1.60 ಹೇಳ್ತಾವೆ ನೋಡಿ ಬುದ್ಧಿ.
1.60.
ಹಾಂ. 1.60 ಹೇಳ್ತಾವೆ ನೋಡಿ.
ಹಾಂ ಹಾಂ. ಇವು 1.60. ಆ ಕಡೆದು?
ಅದು ಒಂಟಿ 75 ಹೇಳ್ತಾವೆ ಬುದ್ಧಿ.
75. ಇವೆಲ್ಲ ನಿಮ್ಮವೇ?
ಹಾಂ, ನಮ್ಮ ಬುದ್ಧಿ.
ಪಾಂಡವಪುರದ ಹತ್ರ ಯಾವೂರು?
ನರಳ್ಳಿ ಸರ್, ನರಳ್ಳಿ.
ನರಳ್ಳಿ. ಎಲ್ಲ ಒಂದು 20 ಜೊತೆ ಅವ?
ಹಾಂ, ಒಂದು 15 ಜೊತೆ ಅವ ಬುದ್ಧಿ.
15 ಜೊತೆ ಅವೆ. ನಿಮ್ಮವ? ನಿಮ್ಮವ?
ಅಲ್ಲ, ನೋಡ್ತಾ ಇದ್ದೀರಿ ತಗೊಳಕ್ಕೆ.
ಹಾಂ ಹಾಂ.
ಇಲ್ಲ ಇಲ್ಲ ಇಲ್ಲ.
ನಿಮ್ಮವ?
ಎಲ್ಲ ಕಟ್ ಮಾಡ್ಕೊಡ್ಬೇಕಂದ.
ನಿಮ್ಮವರಣ್ಣ ಏನು ಹೇಳಿದ್ರ?
95.
95. ಆ ಕಡೆ ನಿಮ್ಮವ?
ಅವು ನಮ್ಮ.
ಅವಕ್ಕೇನು ಹೇಳಿದ್ರ?
2.20.
2.20. ಆರಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲು ಆರಲ್ಲು. ಯಾವೂರು? ಗಣಸಿ.
ನಮಸ್ಕಾರ.
ಓ ನಮಸ್ತೆ.
ಸುಮ್ಮನೆ ಹೋದೆ ನಮ್ಮ ವಿಡಿಯೋ ಮಾಡೋದು.
ಅವನ್ನೆಲ್ಲ ಹಿಂಸೆ ಕೊಡೋ ಮಾಡಂಗಿಲ್ಲ.
ಹಿಂಸೆ ಏನು ಕೊಡ್ದಿಲ್ಲ.
ಹಾಂ.
ಕುಡಿಯೋರು ತಳಂಗಿಲ್ಲ.
ಯಾರವ ಇವು? ನಿಮ್ಮವ? ಏನು ಹೇಳಿದ್ರ ಇವಕ್ಕೆ?
ಹಂಗೆ ನೋಡ್ರಿ.
ಹೋಗೋಣ.
ಇದು ಬರ ನಿಮ್ಮವ? ಇದು ನಿಮ್ದ ಹಸುಕರನ? ಏನು ಹೇಳಿದ್ರ?
45.
45 ಹಸುಕರು ಸೇರಿ. ಯಾವೂರು?
ಯಾರು ನೀವು?
ಸಂತೆ ಬಾವತ್ತೂರು. ಇವು ನಿಮ್ಮವ? ಏನು ಹೇಳಿದ್ರ?
ಏನ್ ಹೇಳ್ತೀಯಪ್ಪ?
ನಮ್ಮ 58 ಹೇಳ್ತೀನಿ ನೋಡ.
ಹೊಸಕರ ಯಾರ್ದು?
ಹೊಸಕರ್ ಇವ್ರದ್ದು.
ಏನ್ ಹೇಳ್ತೀಯಣ್ಣ? ಏನ್ ಹೇಳ್ತೀಯ? 45.
ಹೆಂಗ್ ಬಿಡ್ತಿ ಬಿಡಪ್ಪ.
ಯಾರವಣ?
ನಮ್ಮಣ್ಣ.
ಏನು ಹೇಳಿದ್ರ?
1.5.
1.5 ಹೇಳ್ತಿದ್ರ.
ಹಾಂ.
ಇನ್ನೂ ಅಲ್ಲಿ ಹಚ್ಚಿಲ್ಲ.
ಇನ್ನೂ ಅಲ್ಲಿ ಹಾಕ್ಲಿ ಅಣ್ಣ.
ಯಾವೂರು?
ನಮ್ಮದು ಹೆಬ್ಬೂರ್ ಹತ್ರ ಅವೇರಳ್ಳಿ.
ಹವೇರಳ್ಳಿ.
ಹಾಂ.
ನಿಮ್ಮ ಹೆಸರು?
ಗೋವಿಂದರಾಜು.
ಗೋವಿಂದರಾಜ್. ಆರಾಮ ಮಾಡವ?
ಮಾಡೋಣ.
ಸಾಕಿರೋದು ವ್ಯಾಪಾರನ?
ಅಣ್ಣ, ನಮ್ಮ ವ್ಯಾಪಾರಗಾರ ನಾವು.
ವ್ಯಾಪಾರ.
ಹಾಂ.
ಹಾಂ ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಜೋಡಗಟ್ಟೆ ಹೋಗ್ತೀವಿ, ಕೆ ಎನ್ ಹೋಗ್ತೀವಿ.
ಹಾಂ ಹಾಂ.
ಹಾಂ.
ಎಷ್ಟು ಜೊತೆ ತಂದಿದ್ರಿ?
ನಾವೊಂದು 10 ಎತ್ತಿ, 10 ಎತ್ತಲ್ಲಿ 8 ಜೊತೆ ಮಾರೋದು, 2 ಜೊತೆವೆ.
ಹಾಂ ಹಾಂ. ಅವು ನಿಮ್ಮವನ?
ಹ್ಞೂ ಅಣ್ಣ, ನಮ್ಮವ್ಯ.
ಅವಕ್ಕೇನು ಹೇಳಿದ್ರ?
ಓಕೆ, 2.20.
2.20.
ಹ್ಞೂ.
ಅಲ್ಲೋ?
ಅದು ಎರಡಲ್ಲು.
ಎರಡಲ್ಲಾಗಿವೆ.
ಹ್ಞೂ.
ಇವು ನಿಮ್ಮವ?
ಅವು ನಮ್ಮವಣ.
ಇವಕ್ಕೇನು ಹೇಳಿದ್ರ?
75.
75.
ಹ್ಞೂ.
ಬಿಡು, ಅಲ್ಲೇ ಹೋಗ ಕಣ್ಣೆತ್ತಮ್ಮ. ಬಿಡು ನೀನತ್ತ ಬಿಡು, ಬಾರೋ. ಯಾಕಣ್ಣಿ ಅಲ್ಲೇ ಕಚ್ಚ ಹಾಕಿದ್ಯಲ್ಲ, ಇದು ಉದ್ದ ಆಯ್ತು. ಸುಮ್ಮನಿರ್ಲ, ಏನು ಮಾಡಲ್ಲ ಅವ್ರು ನಿನ್ನ.
ದೇವಣ ಒಂದೇ ರೀತಿ ತರಂಗ.
ನಿಮ್ಮವ?
ತುಂಬ ಕೊಡ್ರಿ.
ಏನು ಹೇಳಿದ್ರ?
ಇವು 75.
75. ಕಟ್ಸೋವರೆಗಳು?
ಕಡ್ಸು.
ಕಟ್ಸು. ಆ ಕಡೆ
68.
68. ಅವರಿಗಳ?
ಕಡ್ಸು ಕಡ್ಸು ಅವು.
ಅವು ಕಟ್ಸು. ಆ ಕಡೆ ಬರ್ರಿ.
ಹೋರಿ.
ಅದಕ್ಕೆ?
ಅದು 42.
42. ಇವೆಷ್ಟಲ್ಲೋ?
ಅವು ಕಡೆಯಲ್ಲ.
ಕಡೆಯಲ್ಲು. ಯಾವೂರು?
ಕೊಪ್ಪ.
ಕೊಪ್ಪ.
ಒಂದೂರ ಹತ್ರ.
ಇವು ನಿಮ್ಮವ?
ಹ್ಞೂ.
ಇವಕ್ಕೇನು ಹೇಳಿದ್ರ?
ಇವು 1.10.
1.10. ಆ ಕಡೆವು?
ಅವು 95.
95. ಆ ಕಡೆ ನಿಮ್ಮವ?
ಹಾಂ.
ಅವಕ್ಕೇನು ಹೇಳಿದ್ರ?
ಅದು 52.
52. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಆರು ಜೊತೆ ತಂದೀವಿ.
ಆರು ಜೊತೆ. ಮಾರಿದ್ರಾ?
ಎರಡು ಜೊತೆ ಕೊಟ್ಟಿವಿ, ಇನ್ನೆರಡು.
ಎರಡು ಜೊತೆ ಕೊಟ್ಟಿದ್ರ. ಎಲ್ಲ ಆರಂಭ ಮಾಡವೆ.
ಹ್ಞೂ, ಎಲ್ಲ ಆರಂಭ ಮಾಡಿ.
ಸಾಕಿರೋದು ವ್ಯಾಪಾರನ?
ಹಾಂ.
ಸಾಕಿರೋದು ವ್ಯಾಪಾರ?
ವ್ಯಾಪಾರ, ವ್ಯಾಪಾರ.
ವ್ಯಾಪಾರ. ನಿಮ್ಮ ಹೆಸರು?
ಯೋಗೇಶ್.
ಯೋಗೇಶ್. ಅವು ನಿಮ್ಮವ?
ಅವು ಬೇರೆಯವ್ರವು.
ಬೇರೆರವ?